ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪಟ್ಟಣದ ಡಿ ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಧ್ವಜಾರೋಹಣ ನೆರವೇರಿಸಿ ಇಲಾಖೆಯ ಅಧಿಕಾರಿಗಳಿಂದ ಗೌರವ ವಂದನೆಯನ್ನು ಸ್ವೀಕರಿಸಿದರು.
ಮುಖಾಂತರ ಸ್ವಾತಂತ್ರ್ಯೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಾನು ಹೇಳೋದೇನಪ್ಪ ಅಂದರೆ, ಮಾತಾಡ್ತಾ ಸಿದ್ದರಾಜಪ್ಪ ಅವರು ಸಾಕಷ್ಟು ವಿಚಾರಗಳನ್ನ ಹೇಳ ಹೇಳಿದ್ರು. ಖಂಡಿತವಾಗ್ಲೂ ನಮ್ಮ ದೇಶ ಜರ್ಮನಿ ಥರ ಆಗಬೇಕು ಅನ್ಸ್ತದೆ. ಯಾಕೆ ಅಂದರೆ ಅವ್ರು ಹೇಳ್ದಂಗೆ ಒಂದು ಸರ್ಕಲಲ್ಲಿ ಪೇಪರ್ಗಳಿಟ್ಟರೆ ಇವತ್ತು ಪರಿಸ್ಥಿತಿ ಪೇಪರು ಇರಲ್ಲ, ದುಡ್ಡು ಇರಲ್ಲ, ಟೇಬಲ್ ಇರಲ್ಲ ಅನ್ನೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ನಾನು ಈಗ ನಾನು ಬಂದಾಗ ನನಗೆ ಸ್ವಾತ ಸ್ವಾಗತ ಕೋರಿದಾಗ ಕೊಟ್ಟಂಥ ಪುಸ್ತಕ ಬಾಪು ನಂತರ ಭಾರತ ಅಂತ. ಅದರಲ್ಲಿ ಎರಡು ಪೇಜ್ ಓದಿದ್ರೆ ಸಾಕು, ಅದು ಬಹುಶಃ ಮುನ್ನೂರು ಪೇಜ್ಗಿಂತ ಜಾಸ್ತಿ ಇದೆ. ಆ ಪೇಜಲ್ಲಿ ಅರ್ಥ ಆಗ್ತದೆ ನಾವು ಸ್ವತಂತ್ರ ಬಂದ ನಂತರನೂ ಕೂಡ ನಮ್ಮ ದೇಶ ಯಾವ ಮಟ್ಟಕ್ಕೆ ಇದೆ, ಯಾವ ಥರ ನಡೀತಿದೆ ಅನ್ನೋದಕ್ಕೆ ನಾವೆಲ್ಲ ಇವತ್ತು ಉದಾಹರಣೆ. ಆದರೆ ಖಂಡಿತವಾಗ್ಲೂ ನಡೀತಿರೋ ಅಂತ ಆ ಅನ್ಯಾಯನ, ಅಕ್ರಮಗಳನ್ನ ನಾವು ತಡೆಗಟ್ಟಬೇಕಾಗಿದೆ, ಅದನ್ನ ವಿರೋಧಿಸಬೇಕಾಗಿದೆ. ಅದು ನಮ್ಮೆಲ್ಲರ ಮೊದಲು ನಾವು ನಮ್ಮ ದೇಶದ ಪ್ರಜೆಗಳಾಗಿ ಅದು ನಮ್ಮ ಕರ್ತವ್ಯ. ಯಾಕಂದ್ರೆ ಇವತ್ತು ಪ್ರಕೃತಿ ವಿಕೋಪಗಳು ನೋಡ್ತಾ ಇದ್ದೀವಿ ಸುತ್ತಮುತ್ತ. ಯಾಕಂದ್ರೆ ನಮ್ಮ ಪಕ್ಕದ ವಯನಾಡಿನಲ್ಲಿ ಏನಾಗಿದೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಅಂಥ ಒಂದು ಪರಿಸ್ಥಿತಿಗಳು ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ ಬರಬಾರ್ದು ಅಂದರೆ ನಾವೆಲ್ಲ ಫಸ್ಟು ನಮ್ಮ ಪ್ರಕೃತಿಯನ್ನು ಕಾಪಾಡ್ಕೊಳ್ಳೋಂಥ ಕೆಲಸ ಮಾಡಬೇಕಾಗಿದೆ. ಯಾಕೆ ವಿಚಾರ ಹೇಳ್ತೀನಿ ಅಂದರೆ, ಇವತ್ತು ಪ್ರಕೃತಿ ವಿಕೋಪ ಅನ್ನೋದನ್ನ ಯಾರೂ ತಡೆಯೋಕ್ಕಾಗಲ್ಲ. ನೀವು ಏನೇ ಥರದ ಬೇಕಾದ್ರೂ ತಡಿಬೋದು. ಒಬ್ಬ ಮನುಷ್ಯನ ಇವತ್ತು ಎಷ್ಟು ಶಕ್ತಿಶಾಲಿ ಆಗಿದ್ದಾನೆ ಅಂದರೆ ಅವನೆಲ್ಲ ಥರದ ಒಂದು ಆಗ ಆಗುವಗಳನ್ನ ತಡಿಬೋದು. ಪ್ರಕೃತಿ ವಿಕೋಪನ ಯಾವ ಒಬ್ಬರನ್ನು ತಡೆಯೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ನಾನು ಈ ವಿಶೇಷ ಸಂದರ್ಭದಲ್ಲಿ ಎಲ್ಲರಿಗೂ ಮನವಿ ಮಾಡೋದೇನೆಂದರೆ, ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನಾವೆಲ್ಲರೂ ನಮ್ಮ ಪ್ರಕೃತಿಯನ್ನು ಕಾಪಾಡಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರನ ಕಾಪಾಡಿದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಅದೇ ರೀತಿಯಲ್ಲಿ ಏನು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹನೀಯರನ್ನ ನೆನೆಸ್ಕೋಬೇಕಾಗಿದೆ. ನಾವು ಇವತ್ತು ಮಹಾತ್ಮ ಗಾಂಧಿ ಇರ್ಬೋದು, ಅಂಬೇಡ್ಕರ್ ಅವ್ರು ಇರ್ಬೋದು, ನೆಹರು ಅವ್ರು ಇರ್ಬೋದು, ಹೀಗೆ ನಾನಾ ಥರ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಎಂಥ ಮಹನೀಯರನ್ನ ನೆನೆಸ್ಕೊಳ್ಳೋ ಮುಖಾಂತರ ನಾವು ಸ್ವಾತಂತ್ರ್ಯೋತ್ಸವನ ಆಚರಿಸಬೇಕಾಗಿದೆ. ಯಾಕಂದ್ರೆ ಇವತ್ತು ಅವರು ಅವತ್ತು ಕಷ್ಟಪಟ್ಟು ನಮ್ಮ ದೇಶನ ಸ್ವಾತಂತ್ರ್ಯ ಕೊಡಿಸೋದಕ್ಕೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಆಗಿದೆ. ಜೊತೆಗೆ ಇವತ್ತೇನು ಆ, ನಮ್ಮ ದೇಶ ಕಂಡಂಥ ಕನಸು ಎಲ್ಲರಿಗೂ ಸಮಾನತೆ ಇರಬೇಕು, ಸಮಾನವಾದ ನ್ಯಾಯ ಸಿಗ್ಬೇಕು ಅನ್ನೋ ದೂರದೃಷ್ಟಿಯಿಂದ ಇವತ್ತು ಒಂದು ಕಾನೂನುಗಳನ್ನ ರಚನೆ ಮಾಡಿದರೆ ಆ ಕಾನೂನಿನ ಪ್ರಕಾರ ಇವತ್ತು ನಾವೆಲ್ಲ ಜೀವನ ಸಾಗಿಸಲಿಕ್ಕೆ ಅನುಕೂಲ ಆಗಿದೆ. ಇವತ್ತು ಏನು ಈ ವಿಶೇಷವಾದ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರೋತ್ಸವದ ಶುಭಾಶಯ ಕೋರ್ತಾ ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳಾಗಲಿ, ನಮ್ಮ ದೇಶಕ್ಕೆ ಮಡಿದವ್ರನ್ನ ಜ್ಞಾಪಿಸ್ಕೊಳ್ಳೋಂಥ ಕೆಲಸ ಆಗಬೇಕು. ಏನು ಹೇಳ್ದ ಮಾತಾಡ್ತಾ ಹೇಳ್ದಂಗೆನೆ ಸೈನಿಕರು ನಮ್ಮ ದೇಶದ ಗಡಿ ಕಾಯುವಂಥ ಸೈನಿಕರಿಗೆ ನಾವು ರಕ್ಷಣೆ ಕೊಡಬೇಕಾಗಿದೆ. ಇವತ್ತು ಎಂಥ ಒಂದು ಪರಿಸ್ಥಿತಿಯಲ್ಲಿ ಸೈನಿಕರು ಕೆಲಸ ಮಾಡ್ತಿದ್ದಾರೆ ಅಂದರೆ ನಮ್ಮ ಕೇರಳನೇ ಉದಾಹರಣೆ. ಇವತ್ತು ನಮ್ಮ ಪಕ್ಕದ ರಾಜ್ಯದಲ್ಲಿ ಆದಂಥ ಅನಾಹುತಗಳಿಂದ ಇಡೀ ನಮ್ಮ ರಾಷ್ಟ್ರದಲ್ಲಿರುವಂಥ ಸೈನಿಕರ ಸೈನಿಕರ ಬಂದು ಇವತ್ತು ಅಲ್ಲಿಗೆ ಜನನ ರಕ್ಷಿಸೋ ಕೆಲ ಕಾರ್ಯ ಮಾಡ್ತಿದ್ದಾರೆ. ಜೊತೆಗೆ ಸುಮಾರು ಒಳ್ಳೆಯ ಜನ ಉಪಯೋಗಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ದೇಶವನ್ನು ಕಾಯುವಂಥ ಕೆಲಸನೂ ಮಾಡ್ತಿದ್ದಾರೆ. ನಾವು ಅವರಿಗೆ ನಾವು ಅವ್ರನ್ನ ಆ ಉನ್ನತವಾದ ಹಂತದಲ್ಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲೋ ಒಬ್ಬರು ಯೋಧರಾದರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ, ನಮ್ಮ ತಾಲೂಕಿನ ಕೀರ್ತಿನ ಹೆಚ್ಚಂಗೆ ಆಗ್ತದೆ. ಯಾಕಂದ್ರೆ ಇವತ್ತಾಗಲೇ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಜನ ಸೈನಿಕ ಇಲಾಖೆಯಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಮಳೆಯಲ್ಲೂ ಕೂಡ ಆ ಬ- ವರುಣನ ಕೃಪೆನೂ ಇದೆ, ಜೊತೆಗೆ ಬಿಸಿಲು ಇಲ್ಲದೆ ಇರೋದ್ರಿಂದ ಖಂಡಿತವಾಗ್ಲೂ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತವೆ ಅಂತ ಆಶಿಸ್ತಾ ಇಲ್ಲಿ ನನಗೆ ಕರೆದು ಮಾತಾಡಲಿಕ್ಕೆ ಅವಕಾಶ.